ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ವಿಡಿಯೋ ಬಂದು ಹೆಣ್ಮಕ್ಳಿಗೋಸ್ಕರ ನಾನು ವಿಡಿಯೋ ತೊಗೊಂಡು ಬಂದಿದ್ದೀನಿ. ಹೌದು, ಹೆಣ್ಮಕ್ಳು ಏನು ಅಂದರೆ ಇವಾಗ ಒಂದು ಒಂಬತ್ತು ವರ್ಷ ಹತ್ತು ವರ್ಷ ಆಗಿದೆ. ಅವ್ರ ಮದುವೆಗೆ ಸಡನ್ನಾಗಿ ನಾವು ಮದುವೆಗೆ ಮನಿ ಸೇವಿಂಗ್ ಮಾಡ್ತೀನಿ, Gold Saving ಮಾಡ್ತೀನಿ ಅಂದರೆ ಅದು ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ನಾವು ಸಾಲ ಮಾಡಬೇಕಾಗುತ್ತೆ. ಸಾಲ ಕೊನೆಯವರೆಗೂ ನಾವು ಸಾಲ ತೀರಿಸ್ಬೇಕಾಗುತ್ತೆ. ಅದಕ್ಕೇ ಮುನ್ನೆಚ್ಚರವಾಗಿ ನಾವು ಇವಾಗಿಂದನೇ ನಾವು ಒಂದು ಒಂಬತ್ತು ವರ್ಷ ಹತ್ತು ವರ್ಷ ಇರೋದಿಂದ ಇರುವಾಗಲೇ ನಾವು ಮನಿ ಸೇವಿಂಗ್ನ ಮಾಡ್ಕೊಂಡೋದ್ರೆ, ಇಲ್ಲ ಗೋಲ್ಡ್ನ ಹೇಗೆಲ್ಲ ಸೇವಿಂಗ್ ಮಾಡ್ಕೋಬೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನಾನು ನಿಮಗೆ ಪ್ಲೀಸ್ ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ. ಪ್ಲೀಸ್ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಏನೂ ಕೂಡ ಅರ್ಥ ಆಗಲ್ಲ. ಸ್ಕಿಪ್ ಮಾಡ್ದೇನೆ ಮಾಡ್ದೇನೆ ಪೂರ್ತಿ ವಿಡಿಯೋ ನೋಡಿ. ಅದಲ್ಲದೆ ಸ್ವಲ್ಪ ವಿಡಿಯೋನ ಯಾರಿಗೆಲ್ಲ ಈ ವಿಡಿಯೋ ಸಹಾಯ ಆಗುತ್ತೆ ಅವ್ರಿಗೆಲ್ಲ ಸ್ವಲ್ಪ ಶೇರ್ ಮಾಡಿ ನೀವು, ಆವಾಗ ಅವ್ರಿಗೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ. ಯಾರೆಲ್ಲ ನನಗೆ ಕಮೆಂಟ್ ಮಾಡ್ತಿದ್ದೀರಾ ತುಂಬ ತುಂಬ ಧನ್ಯವಾದಗಳು, ತುಂಬ thanks. ನನಗೆ ತುಂಬ ಖುಷಿ ಆಗುತ್ತೆ. ಮತ್ತು ನಾನು ವ್ಯೂಸ್ ಬರ್ತಾ ಇಲ್ಲ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೂ ಕೂಡ ನಿಮ್ಮ ಕಮೆಂಟ್ನಿಂದ ನಾನು ಮೋಟಿವೇಟ್ ಆಗಿ ಮತ್ತೆ ಬೇರೆ ಬೇರೆ ವಿಡಿಯೋಗಳನ್ನ ಮಾಡೋಕ್ಕೆ ಖುಷಿ ಆಗುತ್ತೆ. ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು, thanks ಎಲ್ಲರಿಗೂ. ಮತ್ತೆ ಬನ್ನಿ ವಿಡಿಯೋದೊಳಗಡೆ ಹೋಗೋಣ. ಇವತ್ತಿನ ಟಾಪಿಕ್ ಏನು ಅಂದರೆ ಇನ್ನೂರು ಗ್ರಾಮ್ ಗೋಲ್ಡ್ನ ಸೇವಿಂಗ್ ಮಾಡುವುದು ಹೇಗೆ ಹೆಣ್ಣು ಮಕ್ಕಳಿಗೆ, ಹೆಣ್ಣು ಮಕ್ಕಳ ಮದುವೆಗೋಸ್ಕರ. ಹೌದು, ಎಲ್ಲ ಪೇರೆಂಟ್ಸ್ಗೂ ಇದೇ ಕನಸು, ಒಂದು ದೊಡ್ಡ ಕನಸಿರುತ್ತೆ ಹೆಣ್ಮಕ್ಳು ಮದುವೆನೇ ತುಂಬ ಗ್ರ್ಯಾಂಡಾಗಿ ಮಾಡಬೇಕು, ಒಳ್ಳೆ ಕಡೆ ಮಾಡಬೇಕು, ನನ್ನ ಮಕ್ಕಳು ಚೆನ್ನಾಗಿರಬೇಕು, ನನ್ನ ಮಗಳು ಚೆನ್ನಾಗಿರಬೇಕು ಅನ್ನೋ ಒಂದು ಕನಸು ಎಲ್ಲರಿಗೂ ಇದ್ದೇ ಇರುತ್ತೆ. ಅದಕ್ಕೆ ಇವಾಗಿಂದನೇ ಸ್ವಲ್ಪ ಮಕ್ಕಳು ಚಿಕ್ಕವರಿಂದಲೇ ನಾವು ಮನಿ ಸೇವಿಂಗ್ ಮಾಡ್ಕೊಂಡೋದ್ರೆ ಮುಂದೆ ಯಾವುದೇ ಕೂಡ ತೊಂದರೆ ಆಗಲ್ಲ. Money gold saving money saving ಮಾಡೋದ್ರಿಂದ ಅವ್ರ ಮದುವೆಗೆ ಯಾವುದೇ ಕೂಡ ಟೆನ್ಷನ್ಗಳು ಇರಲ್ಲ. ಯಾವುದಾದ್ರೂ ಒಳ್ಳೆಯ ಸಂಬಂಧ ಬಂದರೆ ಆರಾಮಾಗಿ ಟೆನ್ಷನ್ ಇಲ್ಲದೇ ಮದುವೆನ ಮುಂದುವರ್ಸ್ಕೊಂಡು ಹೋಗ್ಬೋದು ಅಲ್ವಾ. ಇವಾಗ ಸುಮ್ಮನೆ ಇದ್ಬಿಟ್ಟು ಸರಿ ಮದುವೆ ಬರೋ ಟೈಮಲ್ಲಿ ನೋಡ್ಕೊಳ್ಳೋದ ಅನ್ನೋ ಟೈಮಲ್ಲಿ ನೀವು ಸುಮ್ಮನೆ ಇದ್ಬಿಟ್ರೆ ಆವಾಗ ಸಾಲಗಳನ್ನ ಮಾಡಿ ನಿಮ್ಮ ತಲೆ ಮೇಲೆ ಸಾಲವನ್ನು ಹೊರಿಸಿ ಅವರು ಕೂಡ ಖುಷಿ ಆಗಿರಲ್ಲ. ಮದುವೆ ಆಗಿ ಹೋದರೂ ಅಯ್ಯೋ ನಾನು ಮದುವೆ ಮಾಡಿ ಸಾಲ ಮಾಡಿದ್ರಲ್ಲ ಅನ್ನೋ ಒಂದು ಯೋಚನೆ ಅವ್ರಿಗೂ ಕೂಡ ಇರುತ್ತೆ, ನಿಮಗೂ ಕೂಡ ಇರುತ್ತೆ. ಈಗಿನ ಇವಾಗಿಂದನೇ ನೀವು ಸ್ವಲ್ಪ ಸೇವಿಂಗ್ ಮಾಡ್ಕೊಂಡು ಹೋದರೆ ಆವಾಗಿನ ಕಾಲಲ್ಲಿ ಗೋಲ್ಡ್ ಜಾಸ್ತಿ ಆಗುತ್ತೋ ಕಡಿಮೆ ಆಗುತ್ತೋ ಅದ್ರ ಬಗ್ಗೆ ಯೋಚನೆ ಇರಲ್ಲ.
ಅಲ್ವಾ? ಅದಕ್ಕೋಸ್ಕರ ಇವಾಗಿಂದನೇ ಒಂದು ಸೇವಿಂಗ್ ಅಂತ ಮಾಡ್ಕೊಂಡೋಗಿ, ದುಡ್ಡಾದರೂ ಆಗಲಿ ಗೋಲ್ಡಾದರೂ ಆಗಲಿ ಸೇವಿಂಗ್ ಮಾಡ್ಕೊಂಡು ಹೋಗಲಿ. ಆಲ್ಮೋಸ್ಟು ನಿಮ್ಮ ಹಸ್ಬೆಂಡು ಮನಿ ಸೇವಿಂಗ್ ಮಾಡ್ಕೊಂಡೋದ್ರೆ ಮನೇಲಿ ಲೇಡೀಸ್ ಅಂತ ಯಾರೆಲ್ಲ ಇದ್ದೀರಾ ಅವರು ಸ್ವಲ್ಪ ಒಂದು ಇಷ್ಟು ಗೋಲ್ಡ್ ಅಂತ ಸೇವಿಂಗ್ ಮಾಡ್ಕೊಂಡು ಹೋಗಿ. ಯಾಕೆಂದರೆ ಗೋಲ್ಡ್ ರೇಟ್ ಅಂತೂ ದಿನ ದಿನಕ್ಕೂ ತುಂಬ ರೇಟ್ ಜಾಸ್ತಿ ಆಗ್ತಾಯಿದೆ. ಪ್ಲೀಸ್ ಎಲ್ಲರೂ ಹೆಣ್ಮಕ್ಳಿರೋರು ಪ್ಲೀಸ್ ಎಲ್ಲರೂ Gold Saving ಮಾಡೋಕ್ಕೆ ಸ್ವಲ್ಪ ಅಲ್ಲ ಸ್ವಲ್ಪ ಪ್ರಯತ್ನ ಪಡಿ, ಸರಿನಾ? ಇಷ್ಟೇ ಅಷ್ಟು ನಾನು ತೊಗೊಂಡು ಫಸ್ಟು ನಾನು ತೊಗೊಂಡ ತಕ್ಷಣ ಒಂದು ಹತ್ತು ಗ್ರಾಮು ಇಪ್ಪತ್ತು ಗ್ರಾಮು ತೊಗೊಂಡು ಸೇವಿಂಗ್ ಮಾಡಬೇಕು ಅಂತ ಅಂದ್ಕೋಬೇಡಿ. ಅದು ತುಂಬ ತಪ್ಪು. ಚಿಕ್ಕ ಪುಟ್ಟ ಆಗಲಿ ಅದನ್ನು ಸೇವಿಂಗ್ ಮಾಡ್ಕೊಂಡು ಹೋಗಿ, ಸರಿನಾ? ಯಾವ ಥರ ಎಲ್ಲ ಸೇವಿಂಗ್ ಮಾಡ್ಬೋದು ಅಂತ ಒಂದಿಷ್ಟು ನನಗೆ ಅನಿಸಿದ್ದು ಅನ್ನೋದನ್ನ ನಾನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ, ಅರ್ಥ ಆಗುತ್ತೆ. ಸ್ಕಿಪ್ ಮಾಡಿದ್ರೆ ಯಾವುದೂ ಕೂಡ ಅರ್ಥ ಆಗಲ್ಲ. ಇವಾಗ ಹೆಣ್ಣು ಮಕ್ಕಳಿಗಾಗಿ ಇನ್ನೂರು ಗ್ರಾಮ್ ನಾವು ಮನಿ ಗೋಲ್ಡ್ ಸೇವಿಂಗ್ನ ಮಾಡಬೇಕು ಅಂತ ಅಂದರೆ ಒಂದು ಎಂಟು ಗ್ರಾಮ್ಗೆ ಒಂದು ತೊಲ ಒಂದು ಪೌನ್ ಅಂತ ಹೇಳ್ತೀವಿ. ನೀವು ಯಾವ ಥರ ಹೇಳ್ತಾರೆ ಅಂತ ಗೊತ್ತಿಲ್ಲ, ನಾವು ಒಂದು ಪೌನ್ ಅಂತ ಹೇಳ್ತೀನಿ. ಎಂಟು ಗ್ರಾಮ್ಗೆ ಒಂದು ಪೌನ್ ಅಂತ ಹೇಳ್ತಾರೆ, ಕೆಲವರು ಹತ್ತು ಗ್ರಾಮ್ಗೆ ಒಂದು ಪೌನ್ ಅಂತ ಹೇಳ್ತಾರೆ. ಬಟ್ ನಮ್ಮ ಕಡೆ ಎಲ್ಲ ಎಂಟೇ ಗ್ರಾಮ್ಗೆ ಒಂದು ಪೌನ್ ಅಂತ ಹೇಳ್ತಾರೆ, ಸರಿನಾ? ಇವಾಗ ಈ ಒಂದು ಪೌನು ಒಂದು ಪೌನ್ ತೋರಿಸ್ತಿ ಇದು ಮಾಡ್ತೀನಿ ಅಂದರೆ ಇಪ್ಪತ್ತು ಪೌನ್ ನಾವು ಚಿನ್ನನ ಸೇರಿಸೋದು ಹೇಗೆ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಈಗ ಮನೇಲಿರೋ ಹೌಸ್ ವೈಫು ಗೃಹಿಣಿಯರು ಏನಿದ್ದಾರೆ ಅವರು ತಿಂಗಳಿಗೆ ಎಷ್ಟು savings, ಇವಾಗ ಒಂದು ಹೆಣ್ಮಗಳು ಇದ್ದಾಳೆ, ನಾನು ಸೇವಿಂಗ್ ಮಾಡಲೇಬೇಕು, ಇವತ್ತಲ್ಲ ನಾಳೆ ನಾನು ಸೇವಿಂಗ್ ಮಾಡಿ ಅವ್ರಿಗೆ ಒಡವೆನ ಕೊಡಿಸ್ಲೇಬೇಕು, ಮುಂದೆ ಒಂದು ದೊಡ್ಡ ಬೆಟ್ಟನ ನಾವು ತಲೆ ಮೇಲೆ ಹೊರೋಕ್ಕಿಂತ ಇವಾಗಿಂದನೇ ಸ್ವಲ್ಪ ಸ್ವಲ್ಪನ ನಾವು ಸೇವಿಂಗ್ ಮಾಡಿ ಮದುವೆಗೆ ಅಂತ ಎತ್ತಿಡಬೇಕು ಅನ್ನೋರು ಫಸ್ಟು ತಿಂಗಳಿಗೆ ಒಂದು ಗ್ರಾಮ್ ಅಷ್ಟು ಕಾಯಿನ್ನ ತೊಗೊಳ್ಳೋದು ಉತ್ತಮ. ಹೌದು, ನಾವು ಯಾವುದೋ ಒಂದು ರಿಂಗ್ ಆಗಲಿ ಇಯರಿಂಗ್ಸ್ ಆಗಲಿ ಆ ಥರ ತೊಗೊಳ್ಳೋದ್ರಿಂದ ಅದರಲ್ಲಿ wasting charge, G S T ಎಲ್ಲ ಕೂಡ ವೇಸ್ಟ್ ಆಗುತ್ತೆ ಅಲ್ವಾ? ವೇಸ್ಟಿಂಗ್ ಅದೆಲ್ಲ ನಾವು ಕೊಡೋಕ್ಕಿಂತ ನಾವು ಕಾಯಿನ್ ಮೂಲಕ ನಾವು ತೊಗೊಳ ತೊಗೊಂಡ್ರೆ ಅದು ಮುಂದೆ ನಮಗೆ ಎಷ್ಟು ಹೆಲ್ಪ್ ಆಗುತ್ತೆ ಅಂದರೆ, ಇವಾಗ ಈಗಿನ ಕಾಲದ ಡಿಸೈನೇ ಬೇರೆ ಇರುತ್ತೆ. ಇವಾಗ ನಾವು ಒಂದು ಎಂಟು ವರ್ಷ ಒಂಬತ್ತು ವರ್ಷ ಬಿಟ್ಟು ನಾವು ಆವಾಗಲೇ ಬೇರೆ ಡಿಸೈನ್ಗಳಿರುತ್ತೆ. ಆವಾಗ ನಮ್ಮ ಹೆಣ್ಮಕ್ಳು ಒಪ್ತಾರಾ? ಅದನ್ನು ಕೂಡ ವೇಸ್ಟ್ ಆಗುತ್ತೆ. ಮತ್ತು ನಾವು ಅದನ್ನು ಚೇಂಜ್ ಮಾಡಿ ಬೇರೆ ತೊಗೊಳ್ಳೋದ್ರಿಂದ ವೇಸ್ಟಿಂಗ್ ಚಾರ್ಜ್ ಎಲ್ಲ ತು ಅದೆಲ್ಲ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಕಾಯಿನ್ ಮೂಲಕ ತೊಗೊಳ್ಳಿ. ನೀವು ತಿಂಗಳಿಗೆ ಒಂದು ಕಾಯಿನ್ ಅಂತ ತೊಗೊಂಡ್ರೂ ನೀವು ಹನ್ನೆರಡು ತಿಂಗಳಿಗೆ ಹನ್ನೆರಡು ಗ್ರಾಮು ಆರಾಮಾಗಿ ನೀವು ಉಳಿಸ್ಕೊಂಡು ಹೋಗ್ಬೋದು.
ಹೆಣ್ಮಕ್ಳಿಗೆ ಅಂತ ಒಂದಿಷ್ಟು ಮನಿ ಪ್ಲ್ಯಾನಿಂಗ್ ಮಾಡಿ ನೀವು ಮನೆಯಲ್ಲಿ ನೀವು ಮಾತಾಡಿ ಪ್ಲ್ಯಾನಿಂಗ್ ಮಾಡಿಕೊಂಡು ನೀವು ಸೇವಿಂಗ್ ಮಾಡೋದನ್ನ ನೋಡಿ. ಎರಡನೇದೇನು ಅಂದರೆ ಗೋಲ್ಡ್ ಸ್ಕೀಮ್. ಗೋಲ್ಡ್ ಸ್ಕೀಮ್ ಹಾಕೋದು ತುಂಬ ಒಳ್ಳೆಯದು. ಇವಾಗ ನಾವು ತಿಂಗ್ ತಿಂಗಳು ನಾವು ಕಾಯಿನ ತೊಗೊಳಕ್ಕಾಗಲ್ಲ, ಮರ್ತೋಗ್ತೀವಿ, ದುಡ್ಡಿದ್ರೆ ತೊಗೋತೀವಿ, ಇಲ್ಲಾಂದರೆ ಸುಮ್ಮನಾಗ್ತೀವಿ ಅಂತ ನೀವು ಅನ್ಕೋಬೋದು. ಇದು ಕೂಡ ಸ್ಕಿಪ್ ಮಾಡಿದ್ರು ಗೋಲ್ಡ್ ಸ್ಕೀಮ್ ಅಂತ ನೀವು ಹಾಕೋಬಿಟ್ರೆ ನೀವು ಆವಾಗ ನಿಮಗೆ ನಿಮ್ಮ ತಲೆಯಲ್ಲಿ ನಿಮ್ಮ ಮೈಂಡಲ್ಲಿ ಅದೇ ಇರುತ್ತೆ, ಈ ತಿಂಗಳು ಸ್ಕೀಮ್ ಕಟ್ಟಬೇಕು, ನಾನು ದುಡ್ಡು ಕಟ್ಟಬೇಕು ಅನ್ನೋ ಒಂದು ಜವಾಬ್ದಾರಿ ನಿಮ್ಮ ತಲೆ ಮೇಲಿರುತ್ತೆ. ಅದಕ್ಕೋಸ್ಕರ ಗೋಲ್ಡ್ ಸ್ಕೀಮ್ ಇದಕ್ಕೆಲ್ಲ ನಾನು ಅಷ್ಟು ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಓ ಈ ತಿಂಗಳು ಕಟ್ಟೋಕ್ಕಾಗಿಲ್ಲ ನೆಕ್ಸ್ಟ್ ತಿಂಗಳು ನೋಡೋದ ಅನ್ನೋರು ಗೋಲ್ಡ್ ಸ್ಕೀಮ್ನ ಹಾಕೋಬಿಟ್ರೆ ನೀವು ಆವಾಗ ನಿಮಗೆ ತಿಂಗ್ ತಿಂಗಳು ನಾನು ಜವಾಬ್ದಾರಿಯಿಂದ ಕಟ್ಟಲೇಬೇಕು ಅನ್ನೋ ಒಂದು ಮನಸ್ಥಿತಿ ಆಗೋಗುತ್ತೆ. ಅದಕ್ಕೋಸ್ಕರ ಗೋಲ್ಡ್ ಸ್ಕೀಮ್ನ ಹಾಕೊಳ್ಳಿ. ಅದಾದಮೇಲೆ ಸ್ಕೀಮ್ ಹಾಕ್ಕೊಂಡು ಒಡವೆಗಳನ್ನು ತಗೊಳಕ್ಕೆ ಹೋಗ್ಬಿಡಿ, ಸರಿನಾ? ತೊಗೊಂಡ್ರೆ ನಾನು ಇವಾಗ ಹೇಳಿದ್ನಲ್ಲ ಅದೇ ರೀತಿ ಆಗುತ್ತೆ. ಯಾಕೆ ಅಂದರೆ ಸುಮ್ಮನೆ ವೇಸ್ಟೇಜ್ ಹೋಗುತ್ತೆ, ಏನೋ ಹೋಗುತ್ತೆ. ಇಲ್ಲ ನಾನು ದೊಡ್ಡ ರೀತಿಲಿ ನಾನು ಹಾಕಿದ್ದೀನಿ, ದೊಡ್ಡ ಒಂದು ಹಾರನೋ ಒಂದು ನೆಕ್ಲೆಸ್ಸು ಆ ಥರ ಏನಾದರೂ ತೊಗೋತೀನಿ ಅಂದರೆ ನಿಮ್ಮಿಷ್ಟ, ತೊಗೊಂಡು ಅದೇ ಡಿಸೈನ್ನ ನನ್ನ ಮಗಳಿಗೆ ಹಾಕ್ತೀನಿ ಅಂದರೂ ಕೂಡ ಪರವಾಗಿಲ್ಲ. ಇವಾಗಿನ ದಿನ ಆ ಥರ ತೊಗೊಳ್ಳಿ. ಇಲ್ಲ ನನಗೆ ನನ್ನ ಮಗಳ ಇಷ್ಟ ಪ್ರಕಾರನೇ ನಾನು ತೊಗೋಬೇಕು, ಇವಾಗ ಅವಳು ಡಿಸೈನು ಒಪ್ಪನಿಲ್ಲ, ಮುಂದೆ ಏನಾದರೂ ಡಿಸೈನ್ ಒಪ್ಪನಿಲ್ಲ ಅಂದರೆ ನಾನು ಚೇಂಜ್ ಮಾಡಿ ತೊಗೋತೀನಿ ಅಂದರೆ ಪ್ಲೀಸ್ ಪ್ಲೀಸ್ ಅದು ಬಿಸ್ಕೆಟ್ ಮೂಲಕ ಇಲ್ಲ ಕಾಯಿನ್ಸ್ ಮೂಲಕ ತಗೊಳ್ಳಿ. ಇವಾಗ ನಾವು ಒಂದು ಎರಡು ತೊಳೆ ಮೂರು ತೊಳೆ ಅಷ್ಟು ನಾವು ಮನಿ ಸೇವಿಂಗ್ ಮಾಡಿದ್ದೀವಿ ಅಂದರೆ ಒಂದು ಬಿಸ್ಕೆಟ್ ಮೂಲಕ ನೀವು ಅದನ್ನು ಗೋಲ್ಡ್ನ ತಗೊಳ್ಳಿ. ಇನ್ನು ಹೆಣ್ಮಕ್ಳಿಗೆ ಹತ್ತು ವರ್ಷ ಆದಾಗಲೇ ಮನಿ ಸೇವಿಂಗ ಸ್ಟಾರ್ಟ್ ಮಾಡಿ, ಇಲ್ಲಾಂದರೆ ಗೋಲ್ಡ್ ಸೇವಿಂಗ್ನು ಸ್ಟಾರ್ಟ್ ಮಾಡಿ. ಅದಕ್ಕಿಂತ ಮುಂದೆ ಸ್ಟಾರ್ಟ್ ಮಾಡಿದರೂ ತುಂಬ ಒಳ್ಳೆಯದು. ಇಲ್ಲ ನಾವು ಮರ್ತುಬಿಟ್ಟಿದ್ದೀವಿ, ನಮ್ಗೆ ಅಷ್ಟು ಇದ್ದಿರಲಿಲ್ಲ, ಇನ್ಮೇಲೆ ನಾನು ಸ್ಟಾರ್ಟ್ ಮಾಡಬೇಕು ಅಂದರೆ ಆರಾಮಾಗಿ ನೀವು ಹತ್ತು ವರ್ಷ ಆದಾಗ ಆರಾಮಾಗಿ ಸ್ಟಾರ್ಟ್ ಮಾಡಿದ್ರು ನೀವು ಅವ್ರಿಗೆ ಹದಿನೆಂಟು ವರ್ಷ ಹತ್ತೊಂಬತ್ತು ವರ್ಷ ಮದುವೆ ಮಾಡಿದ್ರು ನೀವು ಇಪ್ಪತ್ತು ವರ್ಷ ಆವಾಗ ಆ ರೇಂಜಲ್ಲಿ ಆ ಸ್ಟೇಜಲ್ಲಿ ನೀವು ಮಾಡ್ತೀನಿ ಅಂದರೂ ಕೂಡ ನೀವು ಎಂಟರಿಂದ ಒಂಬತ್ತು ವರ್ಷ ನಿಮಗೆ ಸೇವಿಂಗ್ ಮಾಡಬಹುದು ಅಲ್ವಾ? ಆವಾಗ ನೀವು ಒಂದು ತಿಂಗಳಿಗೆ ಹನ್ನೆರಡು ಗ್ರಾಮ್ ಸೇವಿಂಗ್ ಮಾಡ್ತೀನಿ ಅಂದರೂ ಕೂಡ ಎಂಟರಿಂದ ಒಂಬತ್ತು ವರ್ಷಕ್ಕೆ ಒಂಬತ್ತು ವರ್ಷಕ್ಕೆ ನೂರಿಪ್ಪತ್ತು ಗ್ರಾಮ್ನ ಸೇವಿಂಗ್ ಮಾಡ್ಬೋದು ಅಲ್ವಾ? ಎರಡು ಗ್ರಾಮ್ ಸೇವಿಂಗ್ ಮಾಡ್ತೀನಿ ಅಂದರೂ ಕೂಡ ಇನ್ನೂರ ನಲ್ವತ್ತು ಗ್ರಾಮ್ನ ಸೇವಿಂಗ್ ಮಾಡ್ಬೋದು ಅಲ್ವಾ? ಅದಕ್ಕಿಂತ ನಾವು ಇನ್ನೂರು ಗ್ರಾಮ್ಗಿಂತ ನಲ್ವತ್ತು ಗ್ರಾಮ್ ಹೆಚ್ಚೇ ಆಗೋಗಿದೆ. ಅದರಲ್ಲೂ ಕೂಡ ಒಂದೊಂದು ಟೈಮು ಎಲ್ಲ ಟೈಮು ಒಂದೇ ಇರಲ್ಲ ಅಲ್ವಾ? ಒಂದೊಂದು ಟೈಮು ದುಡ್ಡು ಸಿಗಲ್ಲ, ಒಂದೊಂದು ಟೈಮ್ ಏನೋ ಪ್ರಾಬ್ಲಮ್ ಆಗಿದೆ, ಆವಾಗ ನಾವು ಸ್ಕಿಪ್ ಮಾಡಲೇಬೇಕಾಗುತ್ತೆ, ಇಲ್ಲ ನಾನು ತೊಗೊಳ್ಳೇಬೇಕು ಅಂತ ಹೇಳ್ತಾ ಇಲ್ಲ. ಆವಾಗ ನಾನು ನೂರಿಪ್ಪತ್ತು ಗ್ರಾಮಲ್ಲಿ ಇಪ್ಪತ್ತು ಗ್ರಾಮ್ ಲೆಸ್ ಮಾಡಿದ್ರು, ಇನ್ನೂರ ನಲ್ವತ್ತು ಗ್ರಾಮಲ್ಲಿ ನಲ್ವತ್ತು ಗ್ರಾಮ್ ಲೆಸ್ ಮಾಡಿದ್ರು ಇನ್ನೂರು ಗ್ರಾಮ್ ಆರಾಮಾಗಿ ನೀವು ಎಂಟರಿಂದ ಒಂಬತ್ತು ವರ್ಷ ಯಾವುದೇ ಸಾಲ ಇಲ್ಲದೇ ನೀವು ಆರಾಮಾಗಿ ನೀವು ಇನ್ನೂರು ಗ್ರಾಮ್ ಗೋಲ್ಡ್ನ ಸೇವಿಂಗ್ ಮಾಡ್ಕೋಬೋದು ಅಲ್ವಾ? ಎಷ್ಟು ಸುಲಭ ಇದೆ ಅಲ್ವಾ? ಇವಾಗ ನಾವು ಚಿಕ್ಕ ಚಿಕ್ಕದ್ರಿಂದನೇ ನಾವು Gold Saving ಮಾಡಿದ್ರೆ ಮುಂದೆ ಎಷ್ಟೆಲ್ಲ ನಿಮಗೆ ಉಪಯೋಗ ಆಗುತ್ತಲ್ವ? ಗೋಲ್ಡ್ ಅನ್ನೋದನ್ನ ನೀವು ಒಂದು ಸೇವಿಂಗ್ ಮಾಡಿಕೊಂಡ್ರೆ ಮುಂದೆ ಏನೈತೆ ಅದನ್ನು ಸ್ವಲ್ಪ ನೀವು ನಿಮ್ಮ ಭಾರ ಇಳಿಯುತ್ತೆ. ಅದಾದಮೇಲೆ ಪೋಸ್ಟ್ ಆಫೀಸ್ ಮನಿ ಸೇವಿಂಗ್ ಹೆಣ್ಮಕ್ಳಿಗೋಸ್ಕರನೇ ಹಲವಾರು ಸ್ಕೀಮ್ಗಳಿದೆ. ಪ್ಲೀಸ್ ಯಾರೆಲ್ಲ ನೀವು ಹೆಣ್ಮಕ್ಳಿದ್ದಾರೆ ಆ ಪೋಸ್ಟ್ ಆಫೀಸಲ್ಲಿ ಹೋಗಿ ವಿಚಾರಿಸಿ ಯಾವುದೆಲ್ಲ ಹೊಸ ಹೊಸ ಸ್ಕೀಮ್ಗಳು ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿರೋ ಸ್ಕೀಮ್ ಇದೆ. ಇಲ್ಲ ಡೆಪಾಸಿಟ್ ಮಾಡಬೇಕು ಅಂದರೆ ಡೆಪಾಸಿಟ್ ಮಾಡ್ಬೋದು. ತುಂಬ ಚೆನ್ನಾಗಿರೋ ಸ್ಕೀಮ್ಗಳಿದೆ. ಸ್ವಲ್ಪ ಟೈಮ್ ಮಾಡ್ಕೊಂಡೋಗಿ ನೀವು ಸ್ಕೀಮ್ನ ಯಾವ ಥರ ಇದೆ ಅಂತ ನೀವು ಅದನ್ನು ಕೇಳಿ ಒಂದು ಸ್ಕೀಮ್ ಒಂದಲ್ಲ ಒಂದು ಸ್ಕೀಮ್ನ ಹೆಣ್ಮಕ್ಳಿಗೋಸ್ಕರ ಪ್ಲೀಸ್ ಹಾಕಿ. ಅದು ಎಷ್ಟೆಲ್ಲ ನಿಮಗೆ ಉಪಯೋಗ ಆಗುತ್ತೆ ಅಂತ ಮುಂದೆ ಗೊತ್ತಾಗುತ್ತೆ ಒಂದಿನ ನಿಮಗೆ. ಪ್ಲೀಸ್ ಇದು ಪೋಸ್ಟ್ ಆಫೀಸನ್ನು ಮರಿಬೇಡಿ. ಹೆಣ್ಮಕ್ಳಿರೋರು ಎಲ್ಲರೂ ಹೋಗಿ ಅದನ್ನು ವಿಚಾರಿಸಿ ನೀವು ಹಾಕಿ, ಸರಿನಾ? ಅದಾದಮೇಲೆ ಚೀಟಿ. ಇವಾಗ ನಾವು ಚೀಟಿ ಕಟ್ಕೋಬೋದು. ಅಂದರೆ ಇವಾಗ ನಮ್ಮ ಮನೇಲಿ ಸಾಲ ಆಗಿಲ್ಲ, ಏನೂ ಇಲ್ಲ, ಮನಿ ಸೇವಿಂಗ್ ಸುಮ್ಮನೆ ಆ ಆ ಕಡೆ ಈ ಕಡೆ ಮಾಡ್ತಾಯಿದ್ದಾರೆ ಅಷ್ಟೇ, ನಮ್ಮ ಮನೆಯವರು ತುಂಬ ಖರ್ಚು ಮಾಡ್ತಾಯಿದ್ದಾರೆ, ಕೈಯಲ್ಲಿ ದುಡ್ಡೇ ನಿಲ್ತಾ ಇಲ್ಲ ಅಂತ ನೀವು ಅಂದ್ಕೊಂಡ್ರೆ ಅವ್ರಿಗೆ ಒಂದು ಜವಾಬ್ದಾರಿಯುಕ್ತ ಒಂದು ಒಂದು ಕೆಲಸನ ವಹಿಸ್ಬಿಡಿ ಅವ್ರಿಗೆ. ಈ ಥರ ಒಂದು ನೀವು ಚೀಟಿನ ಹಾಕ್ಕೊಂಡು ಕಟ್ಕೊಂಡು ಹೋಗಿ ಹೋಗೋಕ್ಕೆ ಅವ್ರಿಗೆ ಒಂದು ಜವಾಬ್ದಾರಿನ ವಹಿಸ್ಬಿಟ್ರೆ ಅವರು ತಿಂಗ್ ತಿಂಗಳು ಮನಿ ಸೇವಿಂಗ್ ಅವರು ಕೂಡ ಮಾಡೋಕ್ಕೆ ಕಲಿತಾರೆ. ಇವಾಗ ನಾನು ಒಂದು ಚೀಟಿ ಹಾಕಿದ್ದೀನಿ, ಚೀಟಿ ಕಟ್ಟಬೇಕು ಅನ್ನೋ ಒಂದು ಮನಸ್ಥಿತಿ ಅವ್ರಿಗಿದ್ರೆ ತಿಂಗ್ ತಿಂಗಳು ಅವರು ಜಾಸ್ತಿ ಮನಿ ವೇಸ್ಟ್ನ ಮಾಡಿದೆ ಅಂತಲೇ ಅವರು ಮನಿ ಸೇವಿಂಗ್ನ ಮಾಡ್ಕೊಂಡು ಹೋಗ್ತಾರೆ. ಎಲ್ಲ ಗಂಡಸರು ಅಷ್ಟೇ, ನಾವು ಮನೆಯಲ್ಲಿ ನಾವು ಏನು ಜವಾಬ್ದಾರಿ ಅವ್ರಿಗೆ ಹೇಳ್ಕೊಟ್ಟಿಲ್ಲ ಅಂದರೆ ಅವರು ಆರಾಮಾಗಿ ಮುಂದೆ ನೋಡ್ಕೊಳ್ಳೋದ. ಕೆಲವು ಗಂಡಸರೇ ಅಷ್ಟು, ಆವಾಗಿಂದ ಅವಾಗ ನೋಡ್ಕೊಳ್ಳೋದ, ಇವಾಗ ನಾವು ಚೆನ್ನಾಗಿದ್ರೆ ಸಾಕು, ಮುಂದಿಂದ ಮುಂದಿನ ನೋಡ್ಕೊಳ್ಳೋದ ಅನ್ನೋ ಗಂಡಸರು ತುಂಬ ಜನ ಇದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ಸ್ವಲ್ಪ ಜವಾಬ್ದಾರಿ ಅನ್ನೋದನ್ನ ನೀವು ಅವ್ರ ಕೈಗೆ ಕೊಡಬೇಕಾಗುತ್ತೆ. ಇಲ್ಲಾಂದರೆ ನೀವು ನನ್ನ ಕೈಗೆ ಇಷ್ಟು ಅಂತ ದುಡ್ಡನ್ನು ಕೊಡಿ, ನಾನು ಮನಿ ಸೇವಿಂಗ್ ಮಾಡ್ತೀನಿ. ಇಲ್ಲಾಂದರೆ ನೀವು ಒಂದು ಚೀಟಿ ಅಂತ ಹಾಕ್ಕೊಂಡು ಅದನ್ನು ಕಟ್ಕೊಂಡೋಗಿ ಅಂತ ಹೇಳಿ. ಇವಾಗ ನಾವು ಚೀಟಿ ಹಾಕ್ತೀನಿ ಅಂದ್ರೂ ಇಪ್ಪತ್ತೈದು ಸಾವಿರ ರೂಪಾಯಿ, ಸರಿನಾ? ಕಟ್ ತಿಂಗಳಿಗೆ ಕಟ್ಕೊಂಡೋದ್ರೆ ಒಂದು ಐದು ಲಕ್ಷದ ಚೀಟಿ ಇದು.
ಐದು ಲಕ್ಷ ಚೀಟಿಗೆ ಇಪ್ಪತ್ತೈದು ಸಾವಿರ ಮಂತ್ಲಿ ಕಟ್ಕೊಂಡು ಹೋದ್ರೂ ಒಂದು ಹದಿನೈದರಿಂದ ಹದಿನಾರು ತಿಂಗಳು ನಡೆಯುತ್ತೆ. ಯಾಕೆ ಅಂದರೆ ಅದು ಡಬಲ್ ಡಬಲ್ ಚೀಟಿ ಹೋದರೆ ನಿಮಗೆ ಹದಿನೈದರಿಂದ ಹದಿನಾರು ಚೀಟಿನೇ ಆಗೋದು, ಡಬಲ್ ಚೀಟಿ ಹೋಗುತ್ತೆ. ಖಂಡಿತವಾಗ್ಲೂ ಎಲ್ಲ ಚೀಟಿಗಳಲ್ಲೂ ಡಬಲ್ ಚೀಟಿ ಅನ್ನೋದಿರುತ್ತೆ. ಆ ಥರ ಡಬಲ್ ಚೀಟಿ ಒಂದು ಮೂರು ನಾಲ್ಕು ಚೀಟಿ ಹೋದ್ರೂ ನಮಗೆ ಹದಿನೈದರಿಂದ ಹದಿನಾರು ಹದಿನಾರು ತಿಂಗಳೊಳಗೆ ಕ್ಲೋಸ್ ಆಗುತ್ತೆ. ಹದಿನಾರು ಹದಿನೈದು ತಿಂಗಳಲ್ಲಿ ನಮಗೆ ಐದು ಲಕ್ಷ ಕೈಗೆ ಸಿಗುತ್ತೆ. ಇದು ಎಷ್ಟೋ ಜನ ನೀವು ಚಿಕ್ಕ ಚಿಕ್ಕದು ಅಯ್ಯೋ ಐವತ್ತು ಸಾವಿರದ್ದು, ನಲ್ವತ್ತು ಸಾವಿರದ್ದು, ಇಪ್ಪತ್ತೈದು ಸಾವಿರದ್ದು ಆ ಥರ ಇದೆ, ಬಟ್ ಅದಷ್ಟು ಕೈಗೆ ಸೇರಲ್ಲ. ಈಗ ಹೆಣ್ಮಕ್ಳಿದೆ, ಜವಾಬ್ದಾರಿ ಇದೆ ಅನ್ನೋರು ಈ ಥರ ಮನೆಗೆ ಸೇವಿಂಗ್ ಮಾಡ್ಕೊಂಡೋಗಿ ತುಂಬ ಒಳ್ಳೆಯದಾಗುತ್ತೆ. ಚಿಕ್ಕ ಚಿಕ್ಕ ಚೀಟಿನ ಹಾಕ್ಸೋಕೆ ಹೋಗಬೇಡಿ, ಯಾಕೆಂದರೆ ಕೈಗೆ ನಮ್ಮ ಕೈಗೆ ಒಂದಿಷ್ಟು ದುಡ್ಡು ಅಂತ ಮಿಕ್ಕಬೇಕು. ಅದಕ್ಕೋಸ್ಕರ ಒಂದು ದೊಡ್ಡ ಚೀಟಿನ ಹಾಕ್ಬಿಟ್ಟು ಅವ್ರಿಗೆ ಬಿಟ್ಬಿಟ್ರೆ ನೀವು ಆರಾಮಾಗಿ, ಇವಾಗ ನನಗೆ ನಲ್ವತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಬರುತ್ತೆ ಅನ್ನೋರು ಈಗಿನ ಕಾಲದಲ್ಲಂತೂ ಯಾರೂ ಕೂಡ ಇವಾಗ ಇಪ್ಪತ್ತು ಸಾವಿರ ಹತ್ತು ಸಾವಿರ ಅಂತೂ ಯಾರೂ ದುಡಿಯಲ್ಲ. ನಾನು ಕಂಡಂಗೆ ಒಂದು ನಲ್ವತ್ತು ಸಾವಿರ ಆದರೂ ಒಂದು ದುಡಿಲೇಬೇಕು. ಹೆಣ್ಮಕ್ಳಿದ್ದಾರೆ, ಅವ್ರ ಫ್ಯೂಚರು, ಅವ್ರ ಮನಿ ಸೇವಿಂಗ್ ಮಾಡಬೇಕು ಅಂತ ಹೇಳಿದ್ರೆ ಒಂದು ನಲ್ವತ್ತರಿಂದ ಐವತ್ತು ಸಾವಿರ ದುಡಿಲೇಬೇಕಾಗುತ್ತೆ ತಿಂಗಳಿಗೆ. ಆ ಥರ ದುಡಿತಿದ್ದೀನಿ, ನನ್ನ ಬಜೆಟ್ ಇಷ್ಟಿದೆ, ನಲ್ವತ್ತರಿಂದ ಐವತ್ತು ಸಾವಿರ ಇದೆ ಅನ್ನೋರು ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಚೀಟಿ ಹಾಕಿ ಐದು ಲಕ್ಷ ನಿಮಗೆ ಒಂದೂವರೆ ವರ್ಷದಲ್ಲಿ ನಿಮಗೆ ಬರುತ್ತೆ, ಕೈಗೆ ಐದು ಲಕ್ಷ ನಿಮಗೆ ಸಿಗುತ್ತೆ, ಸರಿನಾ? ಅದು ಕೂಡ ನೋಡಿ ವಿಚಾರಿಸಿ, ಸ್ವಂತ ಮನೆ ಇದೆಯಾ, ಅವ್ರು ಯಾವಾಗಿಂದ ಚೀಟಿ ನಡೆಸ್ತಾ ಇದ್ದಾರೆ ಅನ್ನೋದನ್ನ ತುಂಬ ವಿಚಾರಿಸಿ ಹಾಕಿ, ಸುಮ್ಮ ಸುಮ್ಮನೆ ಹಾಕೋಕ್ಕೋಬೇಡಿ. ಈ ಚೀಟಿ ಅನ್ನೋದು ತುಂಬ ಸ್ಕೀಮು, ಮ ತುಂಬ ಮೋಸ ನಡೆಯುತ್ತೆ, ಎಷ್ಟೋ ಜನ ಮೋಸ ಮಾಡೋರಿದ್ದಾರೆ. ಅದಕ್ಕೋಸ್ಕರ ಒಳ್ಳೆ ಕಡೆ ನೋಡಿ ಹಾಕಿ. ಇಲ್ಲಾಂದರೆ ಚೀಟಿ ಹಾಕೋಕ್ಕಾಗಲ್ಲ ಅಂದರೆ ಒಂದು ಬ್ಯಾಂಕಲ್ಲಿ ಆರ್ ಡಿ ಅಂತ ಮಾಡಿ ನೀವು ಆ ಅಮೌಂಟನ್ನ ಅಲ್ಲಿಂದನೇ ಕಟ್ಕೊಂಡು ಹೋಗಿ, ಅದು ಕೂಡ ಒಳ್ಳೆಯದೇ. ಮತ್ತು ಈ ವಿಡಿಯೋ ನಿಮಗೆ ಯಾ ಇಷ್ಟ ಯಾವ ಥರ ಇಷ್ಟ ಆಯಿತು, ಯಾವುದು ಇಷ್ಟ ಆಯಿತು, ಯಾವ ಟಿಪ್ ಇಷ್ಟ ಆಯಿತು ಅನ್ನೋದು ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಮತ್ತು ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. ತುಂಬ ತುಂಬ thanks ಎಲ್ಲರಿಗೂ. ಯಾರೆಲ್ಲ ನನಗೆ ಮೆಸೇಜ್ ಮಾಡ್ತಾಯಿದ್ದೀರಾ, ಯಾರೆಲ್ಲ ನನಗೆ ಮೋಟಿವೇಶನ್ ಮಾಡ್ತಿದ್ದೀರಾ, ಎಲ್ಲರಿಗೂ ತುಂಬ thanks ನ ನಿಮಗೆ. ಮತ್ತು ನಾಳೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ. ಬಾಯ್.